ಪ್ರಿಯ ವೀಕ್ಷಕರೇ, ಇದು ಪಬ್ಲಿಕ್ ವಾಯ್ಸ್ ನ್ಯೂಸ್ಗೆ ಆತ್ಮೀಯವಾದಂಥ ಸ್ವಾಗತ. ನಾವಿವತ್ತು ಉಳುವಿಗೆ ಹೋಗುವಂತಹ ಒಂದು ಆ, ರೋಡಲ್ಲಿ ಅಪಘಾತವಾಗಿರ್ತಕ್ಕಂಥ ಒಂದು ನೇರ ದೃಶ್ಯಾವಳಿಗಳನ್ನು ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಒಂದು ಏನು ಆ, ಏನು ಸಲಕರಣೆಗಳನ್ನು ತುಂಬಿರ್ತಕ್ಕಂಥ ಟ್ರ್ಯಾಕ್ಟರ್ ಒಂದು ಏನು ಟ್ರಾಲಿ ಇದೆ, ಈ ಟ್ರಾಲಿ ಕೂಡ ಫಲ್ಟಿಯಾಗಿ ರೋಡಲ್ಲಿ ಒಂದು ಬಿದ್ದಿರ್ತಕ್ಕಂಥ ದೃಶ್ಯಾವಳಿಗಳನ್ನು ನಿಮಗೆ ತೋರಿಸ್ತಾ ಇದ್ದೀವಿ. ಇಂತಹ ಒಂದು ಘಟನೆಗಳು ಸಾಕಷ್ಟು ಸಂಭವಿಸ್ತಾ ಇದ್ದಾವೆ. ಯಾಕಂದ್ರೆ ರೈತರಾಗಿರ್ಬೋದು, ಒಂದು ಕೂಲಿ ಕಾರ್ಮಿಕರಾಗಿರ್ಬೋದು, ಸಾಕಷ್ಟು ಒಂದು ವೇಗವಾಗಿ ಒಂದು ಹೋಗುವಂತಹ ಏನು ಆ, ಏನು ದೃಶ್ಯಾವಳಿಗಳಿದ್ದಾವೆ. ಯಾಕಂದ್ರೆ ಈ ರೀತಿಯಾದಂಥ ಘಟನೆಗಳು ಸಾಕಷ್ಟು ನಡೀತಾ ಇದ್ದಾವೆ. ನಮಗೆ ತೋರಿಸ್ತಾ ಇದ್ದೀವಿ ಫಲ್ಟಿ ಆಗಿರ್ತಕ್ಕಂಥ ಒಂದು ಟ್ರ್ಯಾಕ್ಟರ್ ಒಂದು ಏನು ಟ್ರೇಲರ್ ಇದೆಯಲ್ಲ, ಆ ಟ್ರೇಲರನ್ನು ನಿಮಗೆ ನೇರವಾಗಿ ತೋರಿಸ್ತಾ ಇದ್ದೀವಿ. ಆ, ಈ ಒಂದು ದೃಶ್ಯಾವಳಿಗಳನ್ನು ನಾವು ನೀವು ನೇರವಾಗಿ ಯಾಕೆ ತೋರಿಸ್ತಾ ಇದೀವಿ ಅಂತಂದ್ರೆ, ಸಾಕಷ್ಟು ಈ ಒಂದು ರೋಡಲ್ಲಿ ನಿಜವಾಗ್ಲೂ ಕೂಡ ಆ, ಏನು ಅಪಘಾತಗಳ ಸಂಖ್ಯೆ ಜಾಸ್ತಿ ಆಗಿರ್ತಕ್ಕಂಥ ಒಂದು ಆ, ಸಂಖ್ಯೆ ಆ, ನಮಗೆ ಕಣ್ಣಿಗೆ ಕಾಣ್ತಕ್ಕಂಥದ್ದು ಸರ್ವೇ ಸಾಮಾನ್ಯವಾಗಿದೆ. ಇಲ್ಲಿ ನಾವು ತೋರಿಸ್ತಾ ಇದ್ದೀವಿ ಎಲ್ಲಿ ಆಗಿದೆ ಇದು ಅಂತಂದ್ರೆ, ವುಡ್ ವಿಂಗ್ ಹೋಮ್ಸ್ ದಾಂಡೇಲಿ ಆ, ಅನ್ನುವಂತಹ ಒಂದು ರೆಸಾರ್ಟ್ ಏನೊಂದು ಹೋಮ್ ಸ್ಟೇ ಏನಿದೆ, ಆ ಒಂದು ಆ, ಆ, ಒಂದು ಹೋಟೆಲ್ನ ಮುಂಭಾಗದಲ್ಲಿ ಆಗಿರ್ತಕ್ಕಂಥದ್ದು. ಇಲ್ಲಿ ಡ್ರೈವರ್ ಕೂಡ ಪಾಪ ಯಾರಿಗೂ ಕೂಡ ಪ್ರಾಣ ಪ್ರಾಣಹಾನಿಯೂ ಕೂಡ ಆಗಿಲ್ಲ. ಇಂತಹ ದೃಶ್ಯಗಳು ಸಾಕಷ್ಟು ಕಂಡು ಬರ್ತಾ ಇದ್ದಾವೆ. ಯಾಕಂದ್ರೆ ಸರ್ಕಾರ ಇಂತಹ ಆ, ಗ- ಟ್ರಾಲಿಗಳು ಬಿದ್ದರೂ ಕೂಡ ತೀಕ್ಷ್ಣವಾಗಿ ಅವರಿಗೆ ಆ, ಸ್ಥಳಕ್ಕೆ ಧಾವಿಸಿ ಅವರಿಗೆ ಒಂದು ಪರಿಹಾರ ಆಗಿರ್ಬೋದು, ಅವರಿಗೆ ಬೇಕಾದಂತಹ ಏನು ಅಗತ್ಯ ಸಹಾಯಕ್ಕೆ ಬರಬೇಕು ಅನ್ನುವಂಥದ್ದು ಒಂದು ಒಕ್ಕೂರ್ಲಾದಂತಹ ಬೇಡಿಕೆ ಕೂಡ ಎಲ್ಲರದಾಗಿದೆ. ಸಾಕಷ್ಟು ಜನಸಾಮಾನ್ಯರಿಗೆ ತೊಂದರೆ ಕೂಡ ಆಗ್ತಾ ಇದೆ. ಗಾಡಿ ಕೂಡ ಬರ್ತಾ ಇದ್ದಾವೆ, ನೋಡ್ಬೋದು ವೀಕ್ಷಕರೇ. ಒಂದು ಟ್ರಾಲಿ ಕೂಡ ಬಿದ್ದಿರ್ತಕ್ಕಂಥದ್ದನ್ನು ನಾವು ತೋರಿಸ್ತಾ ಇದ್ದೀವಿ. ಈ ರೀತಿಯಾದಿರ್ತಕ್ಕಂಥ ದೃಶ್ಯಾವಳಿಗಳು. ಆಮೇಲೆ ಯಾರಿಗೂ ಕೂಡ ಪ್ರಾಣಹಾನಿ ಆಗಿಲ್ಲ. ಪ್ರಾಣಹಾನಿ ಆಗುವುದನ್ನು ನಿಲ್ಲಿಸುವಂಥ ಆ, ದೃಷ್ಟಿಯಿಂದ ಒಂದು ಜಿಲ್ಲಾಡಳಿತ ಆಗಿರ್ಬೋದು, ಈಗಿನ ಒಂದು ದಾಂಡೇಲಿಯ ತಾಲೂಕು ಆಡಳಿತ ಆಗಿರ್ಬೋದು ಮಾಡಬೇಕು. ಸ್ಥಳಕ್ಕೆ ಇಲ್ಲಿವರೆಗೂ ಕೂಡ ಯಾರು ಕೂಡ ಒಂದು ಪೊಲೀಸರು ಕೂಡ ಆಗಿರ್ಬೋದು, ಯಾರು ಕೂಡ ಇನ್ನೂ ಕೂಡ ಬಂದಿಲ್ಲ. ಈ ಒಂದು ಆ, ವಿಷಯವನ್ನು ನಾವು ಇದು ನಮ್ಮ ಪಬ್ಲಿಕ್ ವಾಯ್ಸ್ ನ್ಯೂಸಲ್ಲಿ ನೇರವಾಗಿ ತೋರಿಸ್ತಾ ಇದ್ದೀವಿ ವೀಕ್ಷಕರೇ. ನಾನು ನೇರವಾಗಿ ಆ ಒಂದು ಆ, ಏನು ಟ್ರ್ಯಾಕ್ಟರನ್ನು ಹೊಡಿತಕ್ಕಂಥ ಡ್ರೈವರನ್ನ ಮಾತನಾಡಿಸುವಂಥ ಪ್ರಯತ್ನ ಕೂಡ ಮಾಡ್ತೀನಿ ವೀಕ್ಷಕರೇ. ಯಾಕಂದರೆ ಆ ವ್ಯಕ್ತಿ ಏನೋ ಒಂದು ಆ, ಅವನ ಹೇಳಿಕೆ ಇದೆ, ಅದನ್ನು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಈ ರೀತಿಯಾದಂತಹ ಅಪಘಾತಗಳು ಯಾರಿಗೂ ಕೂಡ ಜೀವಹಾನಿ ಆಗಿಲ್ಲ. ಈ ರೀತಿ ಜೀವಹಾನಿಯನ್ನು ತಪ್ಪಿಸ್ಲಿಕ್ಕೆ ಬೇಕಾದಂಥ ಎಲ್ಲ ಒಂದು ಆ, ವ್ಯವಸ್ಥೆಯನ್ನು ನಾವೆಲ್ಲರೂ ಕೂಡ ಮಾಡಬೇಕಾದಂಥ ಅನಿವಾರ್ಯತೆ ನಮ್ಮ ಸಮಾಜದಲ್ಲಿರೋದ್ರಿಂದ ನಾನು ಆ ಡ್ರೈವರನ್ನು ಮಾತನಾಡಿಸುವಂಥ ಪ್ರಯತ್ನ ಕೂಡ ಮಾಡ್ತೀನಿ. ಇಲ್ಲಿ ದೃಶ್ಯಾವಳಿಗಳಲ್ಲಿ ತೋರಿಸ್ತಾ ಇದ್ದೀವಿ ನೇರವಾಗಿ ಎಲ್ಲ ಒಂದು ಆ, ಯುವಕರು ಕೂಡ ಕಾರ್ಮಿಕರು ಕೂಡ ದುಡಿಯುವಂತಹ ಕಾರ್ಯದಲ್ಲಿ ಅವರಿಗೆ ಈ ರೀತಿಯಾದಂಥ ಅವಘಡ ಸಂಭವಿಸ್ತದೆ. ಅವ್ರು ಏನು ಮಾಡಬೇಕು ಅನ್ನುವಂಥ ಚಿಂತಾಜನಕದಲ್ಲಿ ಕೂಡ ಇದ್ದಾರೆ. ಅಂತಹ ವ್ಯಕ್ತಿಗಳು ಕೂಡ ನಿಂತು ನಾವು ಏನು ಮಾಡಬೇಕು ಸರ್ ಅಂತ ಕೇಳಿದಾಗ, ನಮ್ಮನ್ನು ಕರೆಸಿದಾಗ ನಾವು ಈ ಒಂದು ವಿಡಿಯೋನ ಮಾಡುವಂಥ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಕೂಡ ಮಾಡ್ತಾ ಇದ್ವಿ. ಆ ಒಂದು ಡ್ರೈವರನ್ನು ಮಾತಾಡಿಸ್ತಿದ್ವಿ. ನಿಮ್ಮ ಹೆಸರು?
ಗಣೇಶ್ ಸರ್.
ಗಣೇಶ್, ಎಲ್ಲಿಂದ ಬರ್ತಾ ಇದ್ರಿ ನೀವು? ಎಲ್ಲಿ ಕೆಲಸ ಮಾಡ್ತಾ ಇದ್ರಿ?
ನಾವು ದಾಂಡೇಲಿ ಮಾಡ್ತಾ ಇದ್ದೀವಿ.
ದಾಂಡೇಲಿಂದ ಬರ್ತಾ ಇದ್ದೀವಿ.
ದಾಂಡೇಲಿಯಲ್ಲಿ ಎಲ್ಲಿ ಕೆಲಸ ಮಾಡ್ತಾ ಇದ್ರಿ?
ದಾಂಡೇಲಿ ಯಾವ ನಗರ? ಸಾಯಿನಗರ.
ಸಾಯಿನಗರದಲ್ಲಿ ಕೆಲಸ ಮಾಡ್ತಾ ಇದ್ರಿ. ನಿಮಗೆ ಯಾಕೆ ಈ ಅಪಘಾತ ಆಯಿತು? ಈ ರೀತಿ ಆಗ್ಲಿಕ್ಕೆ ಏನು ಕಾರಣ?
ಸರ, ಡೌನಿಂದ ಬರ್ತಾ ಇದ್ದೀವಿ ಸರ. ಮುಂದೊಂದು ಗಾಡಿ ಇತ್ತು ಸರ.
ಹಾಂ,
ಅದು ಆ ಪಾರ್ ಮಾಡ್ಲಿಕ್ಕೆ ಅಂತ ಕಂಟ್ರೋಲ್ ಮಾಡ್ತಾ ಇದೆ, ಕಂಟ್ರೋಲ್ ಆಗಿಲ್ಲ. ಆಮೇಲೆ ಸೈಡ್ ತೊಗೊಂಡೆ, ಅದು ಅಷ್ಟೊತ್ತಿಗೆ ಹುಕ್ ಕಟ್ಟಾಗಿ ಪಲ್ಟಿ ಸರ್.
ಯಾರ್ದು ತಪ್ಪು ಅಂತ ಅನಿಸ್ತದೆ ನಿಮಗೊಬ್ಬ ಆ್ಯಸ್ ಎ ಚಾಲಕರಾಗಿ? ನೀವು ಈ ರೀತಿಯಾದಂಥ ಅವಘಡಕ್ಕೆ ಮತ್ತು ಯಾವ ಜೀವಹಾನಿಗಳು ಆಗಿಲ್ಲ, ನಿಮಗೆ ಏನು ತಪ್ಪು, ಯಾವ ರೀತಿ ಇದು ಆಯಿತು, ಯಾಕೆ ಈ ರೀತಿ ಆಗ್ಲಿಕ್ಕೆ ಕಾರಣ ಅನ್ನೋದು ನಿಮಗೆ ಗೊತ್ತಿರುತ್ತೆ. ಯಾಕೆ ಆಯಿತು ಅನ್ನೋದರ ಬಗ್ಗೆ ಹೇಳ್ತೀರಾ?
ತಪ್ಪು ಸರ ಯಾರ್ದೂ ಇಲ್ಲ ಸರ ತಪ್ಪು.
ಹಾಂ
ಗಾಡಿ ಆಕಸ್ಮಿಕ ಗಾಡಿ ಹುಕ್ ಕಟ್ಟಾಯ್ತು ಸರ್. ಗಾಡಿ ಹುಕ್ ಕಟ್ಟಾಯ್ತು ಸರ, ಅದರಿಂದ ಪಲ್ಟಿ ಆಯ್ತು ಸರ್.
ಹಾಂ ಅವರು ತಿಳಿಸ್ತಾ ಇದ್ದಾರೆ ವೀಕ್ಷಕರೇ, ಯಾರದೇ ತಪ್ಪು ಇಲ್ಲ, ಯಾರೂ ಕೂಡ ಏನು ಮಾಡಿಲ್ಲ. ನಮ್ಮ ಏನು ಒಂದು ಕ ಏನು ಟ್ರ್ಯಾಕ್ಟರ್ ಇದೆ, ಆ ಟ್ರ್ಯಾಕ್ಟರ್ನ ಹುಕ್ ಕಟ್ಟಾಗಿ ಒಂದು ಟ್ರ್ಯಾಕ್ಟರ್ ಟೇಲರ್ ಫಲ್ಟಿ ಆಗಿದೆ. ಆ ಫಲ್ಟಿ ಆಗಿರೋ ಒಂದು ಕಾರಣದಿಂದ ಏನು ಅವರಿಗೆ ಈ ರೀತಿಯಾದಂಥ ಅವಘಡ ಸಂಭವಿಸಿದೆ ಅಂತ ಆ್ಯಸ್ ಪರ್ ಡ್ರೈವರ್ ಅವರು ಹೇಳ್ತಾ ಇದ್ದಾರೆ. ಅವರು ದಾಂಡೇಲಿಯಲ್ಲಿ ಒಂದು ಕೆಲಸ ಕಾರ್ಯಗಳನ್ನು ಮಾಡ್ತಾ ಇರ್ತಾರೆ. ಈ ದಾಂಡೇಲಿ ಕೆಲಸ ಕಾರ್ಯಗಳನ್ನು ಮಾಡುವಂತಹ ಸಂದರ್ಭದಲ್ಲಿ ಅವರಿಗೆ ಈ ಒಂದು ಏನು ಕಷ್ಟ ಎದುರಾಗಿದೆ ಅಂತ.